ವೇದಿಕೆ ಮೇಲೆ ಇರ್ತಕ್ಕಂಥ ಗೌರವದಿಂದ ಭಾಳ ಪ್ರೀತಿಯಿಂದ ಯಾವತ್ತೂ ಕೂಡ ನಾವು ಇಲ್ಲಿ ಬಂದಾಗ ಆ, ಕಾಣ್ತೀರಿ. ಈ ಚುನಾವಣೆ ಬಂದಾಗ ಸ್ವಲ್ಪ ಕಷ್ಟ ಆಗ್ಬಿಡ್ತದೆ ನಮಗೆ. ಅದಕ್ಕೆ ನಾನು ಶಾರದಕ್ಕಂಗೆ ಹೇಳೋದು, ಇತ್ಲಾಗ ನಾನಾದ್ರೂ ಹತ್ರ ಬರ್ತೀನಿ, ಇಲ್ಲ ನೀವಾದ್ರೂ ಇತ್ಲ ಬರ್ರಿ. ಈಗ ಅಧಿಕಾರ ನನ್ನ ಹತ್ರ ಇರೋದ್ರಿಂದ ಏನೋ ಒಂದು ನಾನು ಈಗ ಸದ್ಯಕ್ಕೆ ಬರೋಕ್ಕಾಗಲ್ಲ. ಈ ಬಂದು ವಿರುದ್ಧ ಮಾಡೋದೇ ಕಷ್ಟ ಇಲ್ಲಿ ಓಟ್ ಕೇಳೋದು. ನಿಮಗೂ ಓಟ್ ಹಾಕೋರ್ಗೂ ಕಷ್ಟ. ಮೊದಲು ಕೇಳ್ಬೇಕಾ, ಶಾರದಕ್ಕಂಗೆ ಕೇಳ್ಬೇಕಾ ಅಂತ ನೋಡ್ರಿ. ಎಲ್ಲ ಒಂದು ತೀರ್ಮಾನ ಮಾಡ್ರಿ, ಗಲಾಟೆ ಸ್ಟ್ರೈಕ್ ಮಾಡ್ರಿ, ಅವ್ರ ಮನೆಗೆ ಹೋಗಿ ಎಲ್ಲ ತೀರ್ಮಾನ ಮಾಡಿ ಮುಗಿಸ್ರಿ. ಯಾವಾಗಲೂ ಅಷ್ಟೇ ಬುದ್ಧಿವಂತಿಕೆ ಹೆಂಗಿರ್ಬೇಕಂದ್ರೆ, ಈ ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, ಮೇಕ್ ಹೇ ವೈಲ್ ಸನ್ಶೈನ್ ಅಂತ. ಯಾರಿಗಾರು ಗೊತ್ತಾ ಇದು ಮೀನಿಂಗು? ನಮ್ಮ ಅಪ್ಪವ್ರು ಹೇಳ್ತಾ ಇದ್ರು, ನಾನೇನು ಪಂಡಿತ ಅಲ್ಲ, ನಂದೆಲ್ಲ ಕನ್ನಡ ಗೊತ್ತತ್ತಲ್ಲ, ಪೇಪರ್ ಅವ್ರು ಬರೀತಾರೆ, ಅದು ಬೇರೆ ಪ್ರಶ್ನೆ. ಆದರೆ ಮೇಕ್ ಹೇ ವೈಲ್ ಸನ್ಶೈನ್ ಯಾರು ಹೇಳ್ತೀರಾ ಅಮ್ಮ? ಯಾರಿಗಾರು ಆಗಲ್ಲ. Okay, may hay make hay while sunshine ಅಂದರೆ ಬಿಸಿಲಿದ್ದಾಗ ಹುಲ್ಲು ಒಣಗಿಸ್ಕೊಂಬಿಡ್ಬೇಕು, ಮೋಡಿದ್ದಾಗ ಒಣಗಿಸ್ಬೇಕಾಗತ್ತಾ? ಅಕ್ಕ ಬಿಸಿಲಿದೆ, ತೀರ್ಮಾನ ಮಾಡಿಬಿಡ್ರಿ. ಇಷ್ಟು ಹೇಳಿ ನಿಮ್ಮೆಲ್ಲರ ಆಶೀರ್ವಾದ ಬೇಡಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ವೇದಿಕೆ ಮೇಲೆ ಇರ್ತಕ್ಕಂಥ ಗೌರವದಿಂದ ಭಾಳ ಪ್ರೀತಿಯಿಂದ ಯಾವತ್ತೂ ಕೂಡ ನಾವು ಇಲ್ಲಿ ಬಂದಾಗ ಆ, ಕಾಣ್ತೀರಿ. ಈ ಚುನಾವಣೆ ಬಂದಾಗ ಸ್ವಲ್ಪ ಕಷ್ಟ ಆಗ್ಬಿಡ್ತದೆ ನಮಗೆ. ಅದಕ್ಕೆ ನಾನು ಶಾರದಕ್ಕಂಗೆ ಹೇಳೋದು, ಇತ್ಲಾಗ ನಾನಾದ್ರೂ ಹತ್ರ ಬರ್ತೀನಿ, ಇಲ್ಲ ನೀವಾದ್ರೂ ಇತ್ಲ ಬರ್ರಿ. ಈಗ ಅಧಿಕಾರ ನನ್ನ ಹತ್ರ ಇರೋದ್ರಿಂದ ಏನೋ ಒಂದು ನಾನು ಈಗ ಸದ್ಯಕ್ಕೆ ಬರೋಕ್ಕಾಗಲ್ಲ. ಈ ಬಂದು ವಿರುದ್ಧ ಮಾಡೋದೇ ಕಷ್ಟ ಇಲ್ಲಿ ಓಟ್ ಕೇಳೋದು. ನಿಮಗೂ ಓಟ್ ಹಾಕೋರ್ಗೂ ಕಷ್ಟ. ಮೊದಲು ನಂಗೆ ಕೇಳ್ಬೇಕಾ, ಶಾರದಕ್ಕಂಗೆ ಕೇಳ್ಬೇಕಾ ಅಂತ ನೋಡ್ರಿ. ಎಲ್ಲ ಒಂದು ತೀರ್ಮಾನ ಮಾಡ್ರಿ, ಗಲಾಟೆ ಸ್ಟ್ರೈಕ್ ಮಾಡ್ರಿ, ಅವ್ರ ಮನೆಗೆ ಹೋಗಿ ಎಲ್ಲ ತೀರ್ಮಾನ ಮಾಡಿ ಮುಗಿಸ್ರಿ. ಯಾವಾಗಲೂ ಅಷ್ಟೇ ಬುದ್ಧಿವಂತಿಕೆ ಹೆಂಗಿರ್ಬೇಕಂದ್ರೆ, ಈ ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, ಮೇಕ್ ಹೇ ವೈಲ್ ಸನ್ಶೈನ್ ಅಂತ. ಯಾರಿಗಾರು ಗೊತ್ತಾ ಇದು ಮೀನಿಂಗು? ನಮ್ಮ ಅಪ್ಪವ್ರು ಹೇಳ್ತಾ ಇದ್ರು, ನಾನೇನು ಪಂಡಿತ ಅಲ್ಲ, ನಂದೆಲ್ಲ ಕನ್ನಡ ಗೊತ್ತತ್ತಲ್ಲ, ಪೇಪರ್ ಅವ್ರು ಬರೀತಾರೆ, ಅದು ಬೇರೆ ಪ್ರಶ್ನೆ. ಆದರೆ ಮೇಕ್ ಹೇ ವೈಲ್ ಸನ್ಶೈನ್ ಯಾರು ಹೇಳ್ತೀರಾ ಅಮ್ಮ? ಯಾರಿಗಾರು ಆಗಲ್ಲ. Okay, may hay make hay while sunshine ಅಂದರೆ ಬಿಸಿಲಿದ್ದಾಗ ಹುಲ್ಲು ಒಣಗಿಸ್ಕೊಂಬಿಡ್ಬೇಕು, ಮೋಡಿದ್ದಾಗ ಒಣಗಿಸ್ಬೇಕಾಗತ್ತಾ? ಅಕ್ಕ ಬಿಸಿಲಿದೆ, ತೀರ್ಮಾನ ಮಾಡಿಬಿಡ್ರಿ. ಇಷ್ಟು ಹೇಳಿ ನಿಮ್ಮೆಲ್ಲರ ಆಶೀರ್ವಾದ ಬೇಡಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.